ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ಚರ್ಚೆ ಮಾಡ್ತೀನಿ ಅಂದ್ರೆ, ನಿನ್ನೆ ನಡೆದಂತ ಇಂಗ್ಲೆಂಡ್ ವಿರುದ್ಧ ಭಾರತ ಸೂಪರ್ ಡೂಪರ್ ಆಗಿ 142 ರನ್ಗಳಿಂದ ಗೆದ್ದಿದ್ದಾರೆ. ಇದೇ ಕಾರಣದಿಂದಾಗಿ ಹಾಗೆ ಭಾರತದ ನಾಯಕ ಗೆದ್ದ ನಂತರ Rohit Sharma ಕೆಲವೊಂದು ಸಮಸ್ಯೆಗಳನ್ನು ಬಿಚ್ಚಿಟ್ಟಿದ್ದಾರೆ. ಏನ್ ಬಿಚ್ಚಿಟ್ಟಿದ್ದಾರೆ ಎಂಬ ಚರ್ಚೆ ಮಾಡ್ತೀವ್ರಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ, ವಿಡಿಯೋ ಕೊನೆಯವರೆಗೂ ನೋಡ್ರಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ಭಾರತ ತಂಡ 3-0ಯಿಂದ ಗೆದ್ದಿದ್ದಾರೆ, ಕ್ಲೀನ್ ಸ್ವೀಪ್ ಮಾಡಿದ್ದಾರೆ. ಇವತ್ತು ಅಂದ್ರೆ ನಿನ್ನೆ ನಡೆದಂತ ಪಂದ್ಯದಲ್ಲಿ ಸಖತ್ತಾಗಿ ಭಾರತ ಮೊದಲ ಬ್ಯಾಟಿಂಗ್ ಆಡಿ 356 ರನ್ ಮಾಡ್ತಾರೆ. ಇದನ್ನು ಗುರಿ ಬೆನ್ನತ್ತಿದ ಇಂಗ್ಲೆಂಡ್ ತಂಡ 34.2 ಓವರ್ ನಲ್ಲಿ 214 ರನ್ಗೆ ಆಲ್ ಔಟ್ ಆಗಿಬಿಡ್ತಾರೆ. ಇದಕ್ಕೆ ಕಾರಣ ಅಂದ್ರೆ ಇಲ್ಲಿ ಬೌಲಿಂಗ್ ವಿಭಾಗದಲ್ಲಿ ಈ ಅರ್ಷದೀಪ್ ಸಿಂಗ್ 2 ವಿಕೆಟ್ ತೆಗಿತಾರೆ, ಹಾಗೆ ಹರ್ಷಿತ್ ರಾಣಾ 2 ವಿಕೆಟ್ ತೆಗಿತಾರೆ, ಅಕ್ಷರ್ ಪಟೇಲ್ 2 ವಿಕೆಟ್ ತೆಗಿತಾರೆ, ಹಾರ್ದಿಕ್ ಪಾಂಡ್ಯ ಕೂಡ ಸಖತ್ತಾಗಿ ಆಟ ಆಡ್ತಾರೆ, ಅವರು ಕೂಡ 2 ವಿಕೆಟ್ ತೆಗಿತಾರೆ. ಇಲ್ಲಿ ಕುಲ್ದೀಪ್ ಯಾದವ್ ಮತ್ತು ಇನ್ನೊಬ್ಬ ಆಟಗಾರ ವಾಷಿಂಗ್ಟನ್ ಸುಂದರ್ ಒಂದೊಂದು ವಿಕೆಟ್ ತೆಗಿತಾರೆ. 6 ಆಟಗಾರರು ಬೌಲಿಂಗ್ ವಿಭಾಗದಲ್ಲಿ ಭಾಗವಹಿಸ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಮೊದಲ ಬ್ಯಾಟಿಂಗ್ ನಲ್ಲಿ ಗಿಲ್ ಅವರು 112 ರನ್ ಮಾಡ್ತಾರೆ. ಇವರಂತೂ ಸೂಪರ್ ಡೂಪರ್. ಮೂರು ಪಂದ್ಯದಲ್ಲಿ ಸಖತ್ತಾಗಿ 87, ಮೊದಲ ಪಂದ್ಯದಲ್ಲಿ 87 ರನ್ ಮಾಡ್ತಾರೆ, ಎರಡನೇ ಪಂದ್ಯದಲ್ಲಿ 60 ರನ್ ಮಾಡ್ತಾರೆ, ಮೂರನೇ ಪಂದ್ಯದಲ್ಲಿ 112 ರನ್ ಮಾಡುವ ಮುಖಾಂತರ ಪ್ಲೇಯರ್ ಆಫ್ the series ಕೂಡ ಆಗ್ತಾರೆ, ಪ್ಲೇಯರ್ ಆಫ್ the match ಕೂಡ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಎರಡು ಕಡೆಯಿಂದ ಬಹುಮಾನ ಒಂದು ಪ್ರಶಸ್ತಿ ಪಡೆದುಕೊಂಡ್ರು ಗಿಲ್ ಅವರು. ಇದನ್ನು Virat Kohli ಮತ್ತೆ 2 ರನ್ ಮಾಡ್ತಾರೆ ಸೂಪರ್ ಆಗಿ 55 ಎಸೆತಗಳಲ್ಲಿ. ಇವರು ಕೂಡ ಸಖತ್ತಾಗಿ ಆಡ್ತಾರೆ. ಹಾಗೆಯೇ ಇಲ್ಲಿ ಅಯ್ಯರ್ ಸಖತ್ತಾಗಿ ಆಟ ಆಡ್ತಾ ಇದ್ರು, ಅದೇ ಕಾರಣಕ್ಕಾಗಿ ಉತ್ತರ ಕೊಟ್ಟಿದ್ದಾರೆ. ಎಲ್ಲಾ 3 ಪಂದ್ಯದಲ್ಲಿ ಸಖತ್ತಾಗಿ ಆಟ ಆಡಿದ್ದಾರೆ. ಹಾಗಾಗಿ 78 ರನ್ ಮಾಡಿದ್ದಾರೆ. ಈ ಪಂದ್ಯದಲ್ಲಿ ಗೆಲುವಿಗೆ ಕಾರಣರಾಗಿದ್ದಾರೆ. ಹಾಗೆಯೇ ನಮ್ಮ KL Rahul ಕೂಡ ಒಂದು 29 ಎಸೆತಗಳಲ್ಲಿ ಕೊನೆ ಕೊನೆಯಲ್ಲಿ 40 ರನ್ ಮಾಡ್ತಾರೆ. ಸಖತ್ತಾಗಿ 3 ಬೌಂಡ್ರಿ ಒಂದು ಸಿಕ್ಸರ್ ಮಾಡಿ ಹೊಡೆಯುವ ಮುಖಾಂತರ ಸಖತ್ತಾಗಿ ಆಟ ಆಡಿದ್ರು. ಈ 4 ಆಟಗಾರರು ಭಾರತ ತಂಡ ಬ್ಯಾಟಿಂಗ್ ವಿಭಾಗದಲ್ಲಿ ಸೂಪರ್ ಆಗಿ ಆಟ ಆಡಿದ್ರು. ಮತ್ತೆ ಇಲ್ಲಿ Rohit Sharma ಫೇಲ್ ಆಗಿದೆ, 2 ರನ್ ಔಟ್ ಆಗಿದ್ದಾರೆ. ಇದನ್ನು ಗುರಿ ಬೆನ್ನತ್ತೆ ಕೇವಲ ಅಂದ್ರೆ 114 ರನ್ಗೆ ಇಂಗ್ಲೆಂಡ್ ದವರು ಔಟ್ ಆಗ್ತಾರೆ. 142 ರನ್ಗಳಿಂದ ಭಾರತ ಗೆದ್ದಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಇವಾಗ Rohit Sharma ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಒಂದು ಪಂದ್ಯ ಗೆದ್ದ ನಂತರ ಎಲ್ಲಾನು ಸರಿ, ಏನು ಸರಿ ಇಲ್ಲ, ನಾನು ಒಂದು ಅದ್ಭುತವಾದಂತ ಆಟ ಆಡಿದ್ರು, ನಮ್ಮ ತಂಡದವರು ಸಖತ್ತಾಗಿ ಆಟ ಆಡಿದ್ರು, ಆದ್ರೂ ಕೂಡ ಗೆಲುವಿಗೆ ರೂವಾರಿ ಗಿಲ್ಲು, Virat Kohli ಕೂಡ ಆದ್ರು, ಇವರು ಸಖತ್ತಾಗಿ ಆಟ ಆಡಿದ್ರು. ಬೌಲಿಂಗ್ ಬದಲಿ ಹಾರ್ದಿಕ್ ಪಾಂಡ್ಯ ಚೆನ್ನಾಗಿ ಮಾಡಿದ್ರು, ಹಾಗೇನೆ ಹರ್ಷಿತ್ ರಾಣಾ, ಇವರೆಲ್ಲ ಸಖತ್ತಾಗಿ ಆಟ ಆಡಿದರಿಂದ ನಾವು ಆರಾಮಾಗಿ 3 ಪಂದ್ಯದಲ್ಲಿ ಸಖತ್ತಾಗಿ ಗೆದ್ದಿದ್ದೀವಿ. ಗಿಲ್ ಅಂತೂ ಸಖತ್ ಏನು ಹೇಳಕ್ಕಾಗಲ್ಲ, ಆ ರೀತಿಯಾಗಿ ಪ್ರದರ್ಶನ ಕೊಟ್ಟಿದ್ದಾರೆ ಅಂತ ಕೂಡ ಈ ರೀತಿಯಾಗಿ ಹೇಳಿದ್ದಾರೆ. ಇನ್ನೊಂದು ಮಾತೇನು ಹೇಳಿದಾರೆ ಅಂದ್ರೆ, ಸಮಸ್ಯೆ ಅಂದ್ರೆ ನಾನು ಇಲ್ಲಿ ಮಾತಾಡೋದಿಲ್ಲ, ಡ್ರೆಸ್ಸಿಂಗ್ ರೂಮ್ ನಲ್ಲಿ ಮಾತಾಡ್ತೀನಿ ಅಂತ ಕೂಡ ಒಂದು ಹೇಳಿ ಮತ್ತೆ ಡ್ರೆಸ್ಸಿಂಗ್ ರೂಮ್ಗೆ ಹೋಗಿ ಇಲ್ಲಿ ಸಮಸ್ಯೆಗಳನ್ನ ಹೇಳ್ತಾರೆ ಅಂದ್ರೆ, ನಾವು ಕಳೆದ ಒಂದು ಸೀಸನ್ ಅಂದ್ರೆ ಕಳೆದ 2023ರ ವರ್ಲ್ಡ್ ಕಪ್ ಚೆನ್ನಾಗಿ ಆಡಿದ್ವಿ, ಕೆಲವೊಂದು ಫೈನಲ್ ನಲ್ಲಿ ಸೋತಿವಿ, ಇದು ಒಂದು ಕೂಡ ಕಾರಣ ಕೊಟ್ಟಿದ್ದಾರೆ. ಹಾಗೇನೆ ಒಂದು ಬೇಸರ ವ್ಯಕ್ತಪಡಿಸಿದ್ದಾರೆ, ನಾವು ನಮ್ಮ ತಂಡ ಇನ್ನೂ ಸಖತ್ತಾಗಿ ಆಡಬೇಕು, ಯಾಕಂದ್ರೆ Champion Trophy ಕೈ ಬಿಡಬಾರ್ದು ಎನ್ನುವ ರೀತಿಯಾಗಿ ಒಂದು ಸಮಸ್ಯೆ ಮಾತನಾಡಿದ್ದಾರೆ. ಯಾಕೆ ಯಾವ ರೀತಿಯ ಸಮಸ್ಯೆ ಅಂದ್ರೆ ಸ್ನೇಹಿತರೆ ನೋಡ್ಬೋದು, ಇಲ್ಲಿ ಯಶಸ್ವಿ ಜೈಸ್ವಾಲ್ ಮತ್ತು ಪಂತ್ ಬಗ್ಗೆ ಕೆಲವೊಂದು ಮಾತನಾಡಿದ್ದಾರೆ. ಇಲ್ಲಿ ಯಶಸ್ವಿ ಜೈಸ್ವಾಲ್ ಅನ್ನು ಕುಂಡ್ರಿಸಿದ್ದಾರೆ, ಒಂದೇ ಒಂದು ಪಂದ್ಯ ಆಡಿ ಕುಂಡ್ರಿಸಿದ್ದಾರೆ. ಚಾಂಪಿಯನ್ ಟ್ರೋಫಿಗೆ ಇವ್ರು ಸೆಲೆಕ್ಟ್ ಇರಬೇಕು, ಎನ್ನುವ ರೀತಿಯಲ್ಲಿ ಮಾತನಾಡಿದ್ದಾರೆ. ಹಾಗೆಯೇ ಇಲ್ಲಿ ಪಂತ್ ನೋಡಬಹುದು. ಪಂತ್ ಮೂರು ಪಂದ್ಯದಲ್ಲಿ ಆಡಿಲ್ಲ ಸ್ನೇಹಿತರೆ. ಮೂರು ಪಂದ್ಯದ ಕೆಲವೊಂದು ಒಂದು ಪಂದ್ಯದಲ್ಲಿ ಆಡಬೇಕಾಗಿತ್ತು. ಯಾಕಂದ್ರೆ ಇಲ್ಲಿ ಅಂದ್ರೆ ಒಟ್ಟಾರೆಯಾಗಿ ಐದು ಸ್ಪಿನ್ನರ್ ತೆಗೆದುಕೊಂಡಿದ್ದಾರೆ. ವಾಷಿಂಗ್ಟನ್, ಕುಲ್ದೀಪ್ ಯಾದವ್, ರವೀಂದ್ರ ಜಡೇಜಾ ಮತ್ತೆ ವರುಣ್ ಚಕ್ರವರ್ತಿ, ಇವರೆಲ್ಲ ಒಂದು ರವಿ ಬಿಷ್ಣೋಯ್ ಕೂಡ ಇದ್ದಾರೆ ತನ್ನ ತಂಡದಲ್ಲಿ. ಈ ಐದು ಸ್ಪಿನ್ನರ್ ಬದಲಿಗೆ ಒಂದು ಯಾವುದಾದ್ರೂ ತೆಗೆದು ಒಂದು ಬ್ಯಾಟಿಂಗ್ ವಿಭಾಗದಲ್ಲಿ ಹೆಚ್ಚಿಸಬಹುದು, ಹಾಗೆ ಆಲ್ರೌಂಡರ್ ರೂಪದಲ್ಲಿ ಹೆಚ್ಚಿಸಬಹುದು ಎನ್ನುವ ರೀತಿಯಾಗಿ ಈ ರೀತಿಯಾಗಿ ಮಾಡ್ಕೊಂಡಿದ್ದಾರೆ. ಎಲ್ಲಾನು ಗಂಭೀರ ಹತ್ರನೇ ಇದೆ. ಅವ್ರು ಮಾಡಿದ ತಂಡ ಮಾಡಿದಂತ ತಂಡನೇ ಇವಾಗ ಚಾಂಪಿಯನ್ ಟ್ರೋಫಿಗೆ ಹೋಗ್ತಾರೆ. Rohit Sharma ಕೂಡ ಭಾಗಿರ್ತಾರೆ. ಈ ರೀತಿಯಾಗಿ ಒಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಚಾಂಪಿಯನ್ ಟ್ರೋಫಿಗೆ ಯಾರ್ಯಾರು ಜೈಸ್ವಾಲ್ ಅವರು ಹೆಸರು ತೆಗೆದಿದ್ದಾರೆ, ಜೈಸ್ವಾಲ್ ಅವರು ಇರ್ಬೇಕಾ ಅಥವಾ ಇರಬಾರ್ದು ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ.